ಈ ವಿಡಿಯೋದಲ್ಲಿ 9ನೇ ತರಗತಿ ಸಮಾಜ ವಿಜ್ಞಾನ ವ್ಯವಹಾರ ಅಧ್ಯಯನ ಭಾಗದಲ್ಲಿ ಬರ್ತಕ್ಕಂಥ 16 ಅಧ್ಯಾಯ ವ್ಯವಹಾರ ನಿರ್ವಹಣೆ ಅಂತಕ್ಕಂಥ ಅಧ್ಯಾಯದ ಅಭ್ಯಾಸ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಅಭ್ಯಾಸಗಳು ಇರ್ತಕ್ಕಂಥದ್ದು. ಮುಖ್ಯ ಪ್ರಶ್ನೆ 1, ಕೆಳಗಿನ ಪ್ರಶ್ನೆ ಪ್ರತಿ ಪ್ರಶ್ನೆಗಳಿಗೆ ಒಂದೆರಡು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ ಅಂತಕ್ಕಂಥದ್ದು. ಮೊದಲೇ ಪ್ರಶ್ನೆ ಏನಂತಂದ್ರೆ ನಿರ್ವಹಣೆ ಎಂದರೇನು ಅಂತಕ್ಕಂಥದ್ದು. ಇಲ್ಲಿ ನಿರ್ವಹಣೆ ಎಂದರೆ ಒಂದು ಸಂಸ್ಥೆಯ ಚಟುವಟಿಕೆಗಳನ್ನು ನಿರ್ವಹಿಸುವ ಒಂದು ಪ್ರಕ್ರಿಯೆಗೆ ಏನಂತೇಳಿ ಕರಿತೀವಿ ಅಂತಂದ್ರೆ ಇಲ್ಲಿ ನಿರ್ವಹಣೆ ಅಂತೇಳಿ ಕರಿತೀವಿ. ನೆಕ್ಸ್ಟು ಎರಡನೇ ಪ್ರಶ್ನೆ, ನಿರ್ಧಾರ ಕೈಗೊಳ್ಳುವುದು ಎಂದರೇನು ಅಂತಕ್ಕಂಥದ್ದು. ಈ ಎರಡನೇ ಪ್ರಶ್ನೆಗೆ ಉತ್ತರ ಏನಂತಂದ್ರೆ ಒಂದು ಸಂಸ್ಥೆಯ ಗುರಿ ಮತ್ತು ಉದ್ದೇಶಗಳನ್ನು ಈಡೇರಿಸಿಕೊಳ್ಳಲು ತೆಗೆದುಕೊಳ್ಳುವ ನಿರ್ಧಾರಗಳನ್ನು ಅಥವಾ ನಿರ್ಣಯಗಳನ್ನು ಏನಂತೇಳಿ ಕರಿತೀವಿ ಅಂತಂದ್ರೆ ನಿರ್ಧಾರ ತೆಗೆದುಕೊಳ್ಳುವುದು ಅಥವಾ ಕೈಗೊಳ್ಳುವುದು ಅಂತೇಳಿ ಕರಿತೀವಿ. ನೆಕ್ಸ್ಟು ಮೂರನೇ ಪ್ರಶ್ನೆ, ಏಕವ್ಯಕ್ತಿ ನಿರ್ಧಾರ ಹಾಗೂ ಗುಂಪು ನಿರ್ಧಾರಗಳೆಂದರೇನು ಅಂತಕ್ಕಂಥ ಪ್ರಶ್ನೆ ಇದೆ. ಇಲ್ಲಿ ಉತ್ತರ ಏನಂತಂದ್ರೆ ಮೊದಲೇದಾಗಿ ಏಕವ್ಯಕ್ತಿ ನಿರ್ಧಾರಗಳಿಂದ ನೋಡೋಣ. ಏನಂತಂದ್ರೆ ಏಕ ಒಡೆತನ ವ್ಯವಹಾರ ಸಂಸ್ಥೆಗಳಲ್ಲಿ ಒಬ್ಬ ವ್ಯಕ್ತಿ ತೆಗೆದುಕೊಳ್ಳುವ ನಿರ್ಧಾರಗಳನ್ನು ಏನಂತ ಹೇಳಿ ಕರಿತೀವಿ ಅಂತಂದ್ರೆ ಏಕವ್ಯಕ್ತಿ ನಿರ್ಧಾರ ಅಥವಾ ವೈಯಕ್ತಿಕ ನಿರ್ಧಾರ ಅಂತೇಳಿ ಕರಿತೀವಿ. ನೆಕ್ಸ್ಟು ಗುಂಪು ನಿರ್ಧಾರಗಳು ಎಂದರೆ ಅಂತಂದ್ರೆ ಪಾಲುದಾರಿಕೆ ಸಂಸ್ಥೆಗಳಲ್ಲಿ ಒಂದು ತಂಡವು ತೆಗೆದುಕೊಳ್ತಕ್ಕಂಥ ನಿರ್ಧಾರಕ್ಕೆ ಏನಂತೇಳಿ ಕರಿತೀವಿ ಅಂತಂದ್ರೆ ಗುಂಪು ನಿರ್ಧಾರಗಳಂತೇಳಿ ಕರಿತೀವಿ. ಇನ್ನು ನಾಲ್ಕನೇ ಪ್ರಶ್ನೆ ಏನಂತಂದ್ರೆ ನಿರ್ವಹಣೆ ತತ್ವಗಳಲ್ಲಿ ಅಧಿಕಾರ ಮತ್ತು ಜವಾಬ್ದಾರಿ ತತ್ವವೇನು ಅಂತಕ್ಕಂಥ ಪ್ರಶ್ನೆ ಇದೆ. ಇಲ್ಲಿ ನೋಡೋಣ, ಎರಡು ಅಂಶಗಳು ಆಡಳಿತಗಾರನ ಅಧಿಕಾರ ನೌಕರರೊಂದಿಗೆ ಜವಾಬ್ದಾರಿಯನ್ನು ಏನು ಮಾಡುತ್ತಂದ್ರೆ ಇಲ್ಲಿ ತೋರಿಸ್ತದೆ ಅಂತಕ್ಕಂಥದ್ದು. ಇನ್ನು ಈ ಅಂಶಗಳೇನಪ್ಪ ಅಂತಂದ್ರೆ ಆಡಳಿತಗಾರರ ಬುದ್ಧಿವಂತಿಕೆ, ಅನುಭವ, ನೈತಿಕ ಗುಣ ಮುಂತಾದಗಳ ಒಂದು ಏನಪ್ಪ ಅಂತಂದ್ರೆ ಸಮ್ಮೇಳನ ಆಗಿರ್ತದೆ. ಇದಿಷ್ಟೇನಂತಂದ್ರೆ ಅಧಿಕಾರ ಮತ್ತು ಜವಾಬ್ದಾರಿಯ ಒಂದು ತತ್ವ. ನೆಕ್ಸ್ಟು ಮುಖ್ಯ ಪ್ರಶ್ನೆ ಎರಡದ ಏನಂತಂದ್ರೆ ಕೆಳಗಿನ ಪ್ರಶ್ನೆಗಳಿಗೆ 4 ಅಥವಾ 5 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ ಅಂತಕ್ಕಂಥದ್ದು. ಐದನೇ ಪ್ರಶ್ನೆ ಏನಂತಂದ್ರೆ ಹೆನ್ರಿ ಫಯೋಲ್ರವರ ಪ್ರಕಾರ ನಿರ್ವಹಣೆ ತತ್ವಗಳು ಯಾವ ಅಂತಕ್ಕಂಥದ್ದು. ಇಲ್ಲಿ ನೋಡೋಣ ಏನಂತಂದ್ರೆ ಮೊದಲೇದಾಗಿ ಕಾರ್ಯ ವಿಭಜನೆ ಅಂತಕ್ಕಂಥದ್ದು ಒಂದಿದೆ, ಆಮೇಲೆ ಕ್ರಮ ಅಂತಕ್ಕಂಥದ್ದು, ಸಮತೆ ಇದೆ, ಆಮೇಲೆ ಅಧಿಕಾರ ಮತ್ತು ಜವಾಬ್ದಾರಿ ಇದೆ, ಆಮೇಲೆ ಶಿಸ್ತು ಇದೆ, ಏಕರೂಪದ ಆದೇಶ ಇದೆ ಅಂತಕ್ಕಂಥದ್ದು. ಇನ್ನು ಉದ್ಯೋಗಿಗಳಿಗೆ ಏನಪ್ಪ ಅಂತಂದ್ರೆ ಅಧಿಕಾರ ಅವಧಿಯ ಸ್ಥಿರತೆ ಇರ್ತದೆ, ಸಾಮಾನ್ಯ ಹಿತಾಸಕ್ತಿ ಇರ್ತದೆ, ನೇತೃತ್ವ, ಆಮೇಲೆ ಉದ್ಯೋಗಿಗಳ ವೇತನ ಆಗಿರ್ಬೋದು, ಕೇಂದ್ರೀಕೃತ ನಿರ್ವಹಣೆ ಆಗಿರ್ಬೋದು. ಆಮೇಲೆ ನೆಕ್ಸ್ಟ್ ಏನಂತಂದ್ರೆ ಒಗ್ಗಟ್ಟಿನಲ್ಲಿ ಬಲ ಇರ್ತದೆ, ಆಮೇಲೆ ಹಂತ ಸರಪಳಿ ಅಂತಕ್ಕಂಥದ್ದು ಏನಂತಂದ್ರೆ ಇಲ್ಲಿ ಇರ್ತದೆ. ಇನ್ನು ಆರನೇ ಪ್ರಶ್ನೆ ಏನಂತಂದ್ರೆ ನಿರ್ವಹಣೆಯ ಕಾರ್ಯಗಳನ್ನು ಹೆಸರಿಸಿ ಅಂತಕ್ಕಂಥದ್ದು. ಇಲ್ಲಿ ನಿರ್ವಹಣೆಯ ಕಾರ್ಯಗಳು ಯಾವತ್ತಂದ್ರೆ ಯೋಜನೆ ಅಂತಕ್ಕಂಥದ್ದು ಇದೆ, ಆಮೇಲೆ ಸಂಘಟನೆ ಇದೆ, ಸಿಬ್ಬಂದಿ ಪೂರೈಕೆ ಇದೆ, ನಿರ್ದೇಶನ ಇದೆ, ಸಂಯೋಜನೆ ಇದೆ, ನಿಯಂತ್ರಣ ಇರ್ತದೆ. ಏನಪ್ಪ ಅಂತಂದ್ರೆ ಇಲ್ಲಿ ಈ ಪ್ರಶ್ನೆಗೆ ಉತ್ತರ ಅಂತೇಳಿ ಬರೀಬಹುದು. ನೆಕ್ಸ್ಟು ಅಧಿಕಾರ ಮತ್ತು ಜವಾಬ್ದಾರಿ, ಹಂತ ಸರಪಳಿ ಮತ್ತು ಕೇಂದ್ರೀಕೃತ ತತ್ವಗಳನ್ನು ವ್ಯವಹಾರ ಸಂಸ್ಥೆಯ ನಿರೂಪಣೆಗೆ ಹೊಂದುವಂತೆ ಬರೆಯಿರಿ ಅಂತಕ್ಕಂಥ ಪ್ರಶ್ನೆಯನ್ನು ಕೇಳಿದ್ದಾರೆ. ನೋಡೋಣ. ಸೊ ಮೊದಲನೇದಾಗಿ ಅಧಿಕಾರ ಮತ್ತು ಜವಾಬ್ದಾರಿಯನ್ನು ನೋಡೋಣ. ಏನಂತಂದ್ರೆ ಎರಡು ಅಂಶಗಳು ಆಡಳಿತಗಾರನ ಅಧಿಕಾರ ಮತ್ತು ನೌಕರರೊಂದಿಗೆ ಜವಾಬ್ದಾರಿಯನ್ನು ಇದು ತೋರಿಸ್ತದೆ. ಇನ್ನು ಈ ಅಂಶಗಳೇನಪ್ಪ ಅಂತಂದ್ರೆ ಆಡಳಿತಗಾರರ ಬುದ್ಧಿವಂತಿಕೆ ಆಗಿರ್ಬೋದು, ಆಮೇಲೆ ಈಗಿನ ಒಂದು ಅನುಭವ, ಹಿಂದಿನ ಅನುಭವ, ಸೊ ನೈತಿಕ ಗುಣ, ಸೊ ಮುಂತಾದವುಗಳೇನಪ್ಪ ಅಂತಂದ್ರೆ ಸಮ್ಮೇಳನ ಆಗಿರ್ತದೆ. ಇನ್ನು ಹಂತ ಸರಪಳಿಯನ್ನು ನೋಡಿದಾಗ ಏನಂತಂದ್ರೆ ಪ್ರತಿ ಸಂಘಟನೆಯಲ್ಲಿ ಅಧಿಕಾರ ವರ್ಗದ ಹಂತಗಳಿರಬೇಕು. ಆಮೇಲೆ ಅಧಿಕಾರದ ಶ್ರೇಣಿ, ಅಧಿಕಾರದ ವರ್ಗದವರ ಮತ್ತು ಕೆಳ ಉದ್ಯೋಗಿಗಳ ಮಧ್ಯೆ ಏನಪ್ಪ ಅಂತಂದ್ರೆ ಸ್ಪಷ್ಟವಾಗಿ ನಿರ್ಧಾರವಾಗಿರಬೇಕು ಅಂತಕ್ಕಂಥದ್ದು ಇಲ್ಲಿ ಹಂತ ಸರಪಳಿಯಲ್ಲಿ ನೋಡುತ್ತೀವಿ. ಇನ್ನು ನೆಕ್ಸ್ಟ್ ಏನಂತಂದ್ರೆ ಕೇಂದ್ರೀಕೃತ ನಿರ್ವಹಣೆ ಅಂತಕ್ಕಂಥದ್ದಿದೆ. ಕೇಂದ್ರೀಕೃತ ನಿರ್ವಹಣೆಯಲ್ಲಿ ನೋಡೋಣ. ಸೊ ಈ ಒಂದು ತತ್ವದ ಪ್ರಕಾರ ಏನಪ್ಪ ಅಂತಂದ್ರೆ ಅಧಿಕಾರವು ಕೇಂದ್ರೀಕೃತವಾಗಿದ್ದು ಸೊ ವ್ಯಾಪಾರ ಸಂಘಟನೆಗೆ ಅಂತಂದ್ರೆ ಉತ್ತಮವಾಗಿರ್ತಕ್ಕಂಥ ಫಲ ದೊರಕುವಂತಿರಬೇಕು. ಯಾವುದು? ಕೇಂದ್ರೀಕೃತ ನಿರ್ವಹಣೆ. ಇನ್ನು ಎಂಟನೇ ಪ್ರಶ್ನೆ ಏನಂತಂದ್ರೆ ವ್ಯವಹಾರ ನಿರ್ವಹಣೆಯಲ್ಲಿ ನಿರ್ಧಾರ ತೆಗೆದುಕೊಳ್ಳುವುದರ ಪ್ರಾಮುಖ್ಯತೆ ಏನು ಅಂತಕ್ಕಂಥದ್ದಿದೆ. ಸೊ ಇಲ್ಲಿ ನೋಡೋಣ. ಸೊ ಅನೇಕ ಸಮಸ್ಯೆಗಳಿಗೆ ಏನಪ್ಪ ಅಂತಂದ್ರೆ ಪರಿಹಾರವನ್ನು ಇದು ಕೊಡ್ತದ ಅಥವಾ ದೊರೀತದ. ಇನ್ನು ಉತ್ತಮ ಲಾಭ ದೊರೀತದ. ಉತ್ತಮ ನಿರ್ಧಾರದಿಂದ ಸಂಸ್ಥೆಯ ದಕ್ಷತೆ ಏನಾಗ್ತೈತೆ ಅಂದ್ರೆ ಇಲ್ಲಿ ಹೆಚ್ಚಳ ಆಗ್ತದೆ. ಆಮೇಲೆ ನಿರ್ಧಾರಗಳು ಏನಪ್ಪ ಅಂತಂದ್ರೆ ಸಂದರ್ಭ, ಅನುಭವ, ವಿವೇಚನೆ, ದೃಢತೆ, ಧೈರ್ಯ ಮತ್ತು ಸ್ಪಷ್ಟತೆಗಳಿಂದ ಏನಪ್ಪ ಅಂತಂದ್ರೆ ಇಲ್ಲಿ ಕೂಡಿರಬೇಕು. ಇದಿಷ್ಟೇನಂತಂದ್ರೆ ಈ ಪ್ರಶ್ನೆಗೆ ಉತ್ತರ. ಇನ್ನು ನೆಕ್ಸ್ಟ್ ಏನಂತಂದ್ರೆ ಒಂಬತ್ತನೇ ಪ್ರಶ್ನೆ ಇರ್ತಕ್ಕಂಥದ್ದು, ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕಾದ ಸಂದರ್ಭದಲ್ಲಿ ಗಮನದಲ್ಲಿಟ್ಟುಕೊಳ್ಳಬೇಕಾದ ಅಂಶಗಳು ಯಾವಂತೇಳಿ ಇಲ್ಲಿ ಯಾವಂತೇಳಿ ನೋಡೋಣ. ಸೊ ಮೊದಲೇದು ಏನಂತಂದ್ರೆ ಸಮಸ್ಯೆಯನ್ನು ವಿಶ್ಲೇಷಿಸುವುದು, ಆಮೇಲೆ ಕಾರ್ಯಗತ ಮಾಡಲು ಯೋಜನೆಯನ್ನು ರೂಪಿಸುವುದು. ನೆಕ್ಸ್ಟ್ ಏನಂತಂದ್ರೆ ಧೈರ್ಯ ಮತ್ತು ತಾಳ್ಮೆಗಳನ್ನು ಪಾಲಿಸುವುದು. ಸೊ ಮುಂದಾಲೋಚನೆ ಏನಪ್ಪ ಅಂತಂದ್ರೆ ಗಮನದಲ್ಲಿ ಇಡಬೇಕಾಗ್ತದೆ. ಇನ್ನು ವಿವೇಕಯುಕ್ತ ನಿರ್ಧಾರಗಳನ್ನು ಶೀಘ್ರದಲ್ಲಿ ತೆಗೆದುಕೊಳ್ಳುವುದು ಅಂತಕ್ಕಂಥದ್ದು. ಇದಿಷ್ಟು ಏನಂತಂದ್ರೆ ಇಲ್ಲಿ ಉತ್ತರ ಆಗ್ತದೆ. ಇನ್ನು 10ನೇ ಪ್ರಶ್ನೆ ಏನಂತಂದ್ರೆ ಯೋಜನೆ ಮತ್ತು ಸಂಘಟನೆಗಳು ನಿರ್ವಹಣೆಯ ಮುಖ್ಯ ಕಾರ್ಯಕ್ಷೇತ್ರದಲ್ಲಿ ವಹಿಸುವ ಪಾತ್ರವೇನು ಅಂತಕ್ಕಂಥದ್ದಿದೆ. ಇಲ್ಲಿ ಉತ್ತರವನ್ನು ನೋಡೋಣ. ಸೊ ಮೊದಲನೇದಾಗಿ ಏನಂತಂದ್ರೆ ಯೋಜನೆ. ಸೊ ಒಂದು ನಿರ್ದಿಷ್ಟ ಅವಧಿಗೆ ಭವಿಷ್ಯದ ಕಾರ್ಯಾಚರಣೆಗಳನ್ನು ಮುಂದಾಗಿ ಏನಪ್ಪ ಅಂತಂದ್ರೆ ನಿರ್ಧರಿಸುವುದೇ ಒಂದು ಯೋಜನೆ ಅಂತೇಳಿ ನೋಡ್ತೀವಿ. ಇನ್ನು ಇದು ಏನಪ್ಪ ಅಂತಂದ್ರೆ ಸಂಸ್ಥೆಯ ಗುರಿಗಳ ಸಾಧನೆಗಾಗಿ ಉದ್ದೇಶಗಳ ನಿರ್ಣಯ ಮತ್ತು ನೀತಿ, ಕಾರ್ಯತಂತ್ರಗಳು, ಕಾರ್ಯಕ್ರಮಗಳು, ಆಮೇಲೆ ಕಾರ್ಯಾನುಗತಿಗಳ ಮತ್ತು ಪರಿಶಿಷ್ಟಗಳ ನಿರೂಪಣೆ ಏನು ಮಾಡ್ತೈತೆ ಅಂದರೆ ಇದು ಒಳಗೊಂಡಿರ್ತದೆ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಏನಂತಂದ್ರೆ ಸಂಘಟನೆ ನೋಡಿ. ಸೊ ಏನಂತಂದ್ರೆ ಮಾನವ ಶಕ್ತಿ ಮತ್ತು ಭೌತಿಕ ಸಂಪನ್ಮೂಲಗಳನ್ನು ಸೊ ಒಂದೆಡೆ ಸೇರಿಸುವುದಕ್ಕೆ ಏನಂತೇಳಿ ಕರಿತೀವಿ ಅಂತಂದ್ರೆ ಸಂಘಟನೆ ಅಂತೇಳಿ ಕರಿತೀವಿ. ಇನ್ನು ಕೆಲವು ಯಂತ್ರಗಳು ಮತ್ತು ಯಂತ್ರೋಪಕರಣ ಸಂಪನ್ಮೂಲಗಳನ್ನು ಏನಪ್ಪ ಅಂತಂದ್ರೆ ಆ ಮಾನವ ಸಂಪನ್ಮೂಲದ ಜೊತೆಗೆ ಸೇರಿಸಿ ಆ ಕಾರ್ಯಕ್ಕೆ ತೊಡಗಿಸಿ ಸಂಸ್ಥೆಯ ಉದ್ದೇಶಗಳನ್ನು ಈಡೇರಿಸಿಕೊಳ್ಳುವುದು ಏನಂತಂದ್ರೆ ಇಲ್ಲಿ ಸಂಘಟನೆಯ ಮುಖ್ಯವಾಗಿ ಧ್ಯೇಯವಾಗಿರ್ತದೆ.
ಇನ್ನು 11ನೇ ಪ್ರಶ್ನೆ ಏನಂತಂದ್ರೆ, ನಿಯಂತ್ರಣವು ನಿರ್ವಹಣಾ ಕಾರ್ಯದಲ್ಲಿ ಬಹುಮುಖ್ಯವಾದದ್ದು ಹೇಗೆ ಅಂತಕ್ಕಂಥದ್ದಿದೆ. ಇಲ್ಲಿ ನೋಡಿ, ಸೊ ಇದೇನಪ್ಪ ಅಂತಂದ್ರೆ ವ್ಯವಹಾರ ನಿರ್ವಹಣೆ ಎಲ್ಲ ಚಟುವಟಿಕೆಗಳಲ್ಲಿ ವ್ಯಾಪಿಸಿರ್ತದೆ. ಇನ್ನು ಸಂಸ್ಥೆಯ ಪ್ರತಿಯೊಬ್ಬ ಪ್ರತಿಬಂಧಕರು ಇಲ್ಲಿ ಏನಾಗಿರ್ತಾರೆ ಅಂತಂದ್ರೆ ಕಾರ್ಯಮಗ್ನರಾಗಿರ್ಬೇಕಾಗ್ತದೆ. ಆಮೇಲೆ ಇದಿಷ್ಟು ಏನಂತಂದ್ರೆ ನೋಡ್ಬೋದು. ಇನ್ನು 12ನೇ ಪ್ರಶ್ನೆ ಏನಂತಂದ್ರೆ ಆ ನಿಯಂತ್ರಣದ ಪ್ರಮುಖ ಧ್ಯೇಯಗಳೇನು ಅಂತಕ್ಕಂಥದ್ದಿದೆ. ಸೊ ಇಲ್ಲಿ ನೋಡಿ, ಆ ಸಂಸ್ಥೆಯಲ್ಲಿ ಏನಪ್ಪ ಅಂತಂದ್ರೆ ಶಿಸ್ತಿನ ವಾತಾವರಣವನ್ನು ಕಲ್ಪಿಸುವುದು, ಆಮೇಲೆ ಚಟುವಟಿಕೆಗಳನ್ನು ನಿರಂತರವಾಗಿ ಏನಪ್ಪ ಅಂತಂದ್ರೆ ಮುಂದುವರಿಸುವುದು, ಇನ್ನು ಸಂಸ್ಥೆಯ ದಕ್ಷತೆಯನ್ನು ಏನು ಮಾಡೋದಪ್ಪ ಅಂತಂದ್ರೆ ಇಲ್ಲಿ ಕಾಪಾಡುವುದು ಅಥವಾ ಹೆಚ್ಚಿಸುವುದು ಅಂತೇಳಿ ನೋಡ್ಬೋದು. ಇನ್ನು 13ನೇ ಪ್ರಶ್ನೆ ಇರ್ತಕ್ಕಂಥದ್ದು, ನಿರ್ದೇಶನ ಮತ್ತು ಹೊಂದಾಣಿಕೆ ವ್ಯವಹಾರ ನಿರ್ವಹಣೆಯಲ್ಲಿ ಹೇಗೆ ಪ್ರಮುಖ ಪಾತ್ರವನ್ನು ವಹಿಸುತ್ತವೆ ಅಂತಕ್ಕಂಥದ್ದು. ಸೊ ಮೊದಲನೇದಾಗಿ ನೋಡೋಣ ನಿರ್ದೇಶನ ಅಂತಕ್ಕಂಥದ್ದು. ಸೊ ಈ ಅಂಶವೇನಪ್ಪ ಅಂತಂದ್ರೆ ಸಂಸ್ಥೆಯ ಗುರಿ ಸಾಧನೆಗಾಗಿ ಸಂಸ್ಥೆಯಲ್ಲಿ ಏನಪ್ಪ ಅಂತಂದ್ರೆ ಕೆಲಸ ಮಾಡ್ತಕ್ಕಂಥ ಜನರಿಗೆ ಸೂಚನೆಗಳನ್ನು ಕೊಡುವ ಮಾರ್ಗದರ್ಶನವನ್ನು ನೀಡ್ತಕ್ಕಂಥದ್ದು, ಆಮೇಲೆ ವಿಚಾರ ನಡೆಸುವ ಮತ್ತು ಮುಂದಾಳತ್ವವನ್ನು ವಹಿಸುವ ಕಾರ್ಯವನ್ನು ಯಾವುದಾಗಿರ್ತೈತೆ ಅಂದ್ರೆ ನಿರ್ದೇಶನದ್ದು ಆಗಿರ್ತದೆ. ಇನ್ನು ಹೊಂದಾಣಿಕೆಯಲ್ಲಿ ನೋಡೋದಾದರೆ, ಸೊ ಈ ಒಂದು ಅಂಶ ಏನಪ್ಪ ಅಂತಂದ್ರೆ ಅಪೇಕ್ಷಿತ ಗುರಿಗಳ ಸಾಧನೆಗಾಗಿ ವಿವಿಧ ಇಲಾಖೆಗಳ ತಜ್ಞರ ಸುಲಲಿತವಾದ ಒಟ್ಟುಗೂಡಿಸುವಿಕೆ ಆಗಿರ್ತದೆ. ಇನ್ನು ಕಾರ್ಯಾಚರಣೆಗಳ ಐಕ್ಯತೆ ಏನಪ್ಪ ಅಂತಂದ್ರೆ ಕ್ರಮಬದ್ಧವಾಗಿ ವ್ಯವಸ್ಥೆಗೊಳಿಸುವ ಕಾರ್ಯವನ್ನು ಸೊ ಯಾವುದು ಹೊಂದಿರ್ತದೆ ಅಂದ್ರೆ ಹೊಂದಾಣಿಕೆ ಅಂತಕ್ಕಂಥದ್ದು ಹೊಂದಿರ್ತದೆ. ಇದಿಷ್ಟೇನಪ್ಪ ಅಂತಂದ್ರೆ 9ನೇ ತರಗತಿ ವ್ಯವಹಾರ ನಿರ್ವಹಣೆ ಅಂತಕ್ಕಂಥ ಅಧ್ಯಾಯದ ಅಭ್ಯಾಸ ಪ್ರಶ್ನೋತ್ತರಗಳು. ಇನ್ನು ಕೊನೆಯದಾಗಿ ಏನಪ್ಪ ಅಂತಂದ್ರೆ ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನು ಆದಷ್ಟು ಏನಂತಂದರೆ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ.